ಈ ವಾಸ್ತು ಅನ್ನೋದು ಎಷ್ಟು ಸತ್ಯವಾಗಿದೆಯೋ ಅಷ್ಟೇ ಫ್ರಾಡ್ ಕೂಡ ಇತ್ತೀಚಿನ ಜನ ಮಾಡ್ತಿದ್ದಾರೆ ಅನ್ನೋ.
ಅಂದರೆ ತರ್ಟಿ ಫಾರ್ಟಿಲಿ ಮ್ಯಾಕ್ಸಿಮಮ್ ಎಷ್ಟು ಮಾಡ್ಬೋದು ಅಷ್ಟು ತೊಗೊಳ್ಳಿ.
ಹ್ಮ್ ಹ್ಮ್
ನನಗೆ ಒಂದು ಡಸ್ಟ್ಬಿನ್ ಕೂಡ ನಾನು ವಾಸ್ತು ನೋಡಿ ಇಡ್ತೀನಿ ಅಂದರೆ ಅದು ಮಾಡಲಿಕ್ಕಾಗಲ್ಲ. ನೀವು ಬರೀ ಎಲಿವೇಷನ್ಗಂತಲೇ ಸಪ್ರೇಟಾಗಿ ಮನೆಯೆಲ್ಲ ಬಿಲ್ಡಿಂಗ್ ಎಲ್ಲ ಕಟ್ಟಾದಮೇಲೆ ಸರ್ ಎಲಿವೇಷನ್ಗೆ ನಾನು ಹೆವಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಫಸ್ಟ್ ನೀವು ಬಜೆಟ್ ಪ್ಲ್ಯಾನ್ ಮಾಡಿ.
ಓಕೆ
ಜಾಸ್ತಿನೂ ತುಂಬ ಹೈ ಲೆವೆಲ್ಗೆ ಹೋಗ್ಬಿಡಿ, ತುಂಬ ಲೋನು ಮಾಡೋಕೆ ಹೋಗ್ಬಿಡಿ. ಒಂದು ತ್ರೀ ಡಿ ವ್ಯೂ ಕಟ್ಟೋಕ್ಕಿಂತ ಮುಂಚೆನೇ ತೊಗೊಂಬಿಟ್ರೆ ಬೆಟ್ರು.
ಹ್ಮ್
ನಾನು ಇಟ್ಟಿಗೆಯಲ್ಲಿ ಕಟ್ಟಿದ ತಕ್ಷಣ ನನ್ನ ಮನೆ ತುಂಬ ಬಾಳಿಕೆ ಬರುತ್ತೆ.
ಹೌದು.
ಸಿಮೆಂಟ್ ಬ್ರಿಕ್ಕಲ್ಲಾದರೂ ಕಟ್ಟಿ, ಇಲ್ಲಾಂದರೆ ರೆಡ್ ಬ್ರಿಕ್ಕಲ್ಲಾದರೂ ಕಟ್ಟಿ.
ಹಾಂ ಹಾಂ
ಎಂಟೈರ್ಲಿ ಇದು ಲೋಡ್ ಡಿಪೆಂಡ್ ಆಗೋದು ಪಿಲ್ಲರ್ ಮತ್ತು ಬೀಮ್ ಮೇಲೇ. ವಾಲ್ ವೆಯ್ಟ್ ಅಂತ ಕರಿತೀವಿ, ಡೆಡ್ ವೆಯ್ಟ್ ಅಂತ ಕರಿತೀವಿ ಇದನ್ನು, ಅದು ಕಡಿಮೆ ಆಗುತ್ತೆ.
ಹಾಂ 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 ಹಾಂ
ಸೊ ಆ ಡೆಡ್ ಲೋಡ್ ಕಡಿಮೆ ಮಾಡೋಕ್ಕೇ ನಾವು ಇದನ್ನು ಯೂಸ್ ಮಾಡ್ತೀವಿ.
A I C block.
so ಹೌದು sir, A C block use ಮಾಡ್ತೀವಿ.
ಹಾಂ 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 ಹಾಂ
ಸೊ ಇದರಿಂದ ನಮಗೆ ಸ್ವಲ್ಪ ಕನ್ಸ್ಟ್ರಕ್ಷನ್ ಕಾಸ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ.
ಟೋಟಲ್ ಆಗಿ ಒಂದು ಬಿಲ್ಡಿಂಗ್ನ ವೆಯ್ಟೇ ಕಡಿಮೆ ಆಗುತ್ತೆ ಅಂತ ಹೇಳ್ತೀರಾ?
ಹೌದು ಸರ್, ಈ ಅಪಾರ್ಟ್ಮೆಂಟಲ್ಲೆಲ್ಲ ಆಲ್ಮೋಸ್ಟ್ ಎ ಸಿ ಬ್ಲಾಕೆ ಪ್ರಿಫರ್ ಮಾಡ್ತಾರೆ.
ಹ್ಞೂ
ಬಿಲ್ಡಿಂಗ್ ವೆಯ್ಟ್ ಬಂದ್ಬಿಟ್ಟು ನಿಮಗೆ ಯಾವುದೇ ರೀ ಕಾರಣಕ್ಕೂ ಗೋಡೆ ಮೇಲೆ ಡಿಪೆಂಡ್ ಆಗಲ್ಲ.
ಹ್ಞೂ
ಈ ಎಂಟೈರ್ಲಿ ಡಿಪೆಂಡ್ ಆಗೋದು ಪಿಲ್ಲರು, ಬೀಮು, ಫುಟ್ಟಿಂಗ್ ಮೇಲೆ ಡಿಪೆಂಡ್ ಆಗೋದು.
ಹ್ಞೂ ಹ್ಞೂ
ಜಸ್ಟ್ ಒಂದು ಪಾರ್ಟಿಷನ್ಗೋಸ್ಕರ ಅಷ್ಟೇ ನಾವು ಅಲ್ಲಿ ಯೂಸ್ ಮಾಡ್ತಾ ಇದೀವಿ.
ಓಕೆ. ಒಂದು ಮನೆ ಕಟ್ಟುತ್ತಿರ್ಬೇಕಾದ್ರೆ ಬಿದ್ದೋಯ್ತು. ಹಾಂ
ಅವ್ರು ಏನು ಮಾಡ್ತಾರೆ, ಡ್ರಾಯಿಂಗ್ ಹಾಕ್ಸ್ಕೊಂಡು ಹೋಗ್ತಾರೆ.
ಹಾಂ
ಡ್ರಾಯಿಂಗ್ ಹಾಕ್ಸ್ಕೊಂಡು ಹೋಗಿ ನಾವು ಒಂದು ಮೂರು ಫ್ಲೋರ್ಗೆ ಹಾಕ್ಕೊಟ್ಟಿರ್ತೀವಿ. ನಮ್ಮ ಹತ್ರ ಬಂದಿರ್ತಾರೆ, ಸರ್ ಮೂರು ಫ್ಲೋರ್ಗೆ ಹಾಕ್ಕೊಡಿ ಅಂತಾರೆ. ಅವ್ರು ನೋಡ್ರೆ ಆರು ಫ್ಲೋರ್ ಕಟ್ಟಿರ್ತಾರೆ.
ಓಕೆ ಓಕೆ ಹಾಂ ಹಾಂ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾನು ಕಳೆದ ಎಪಿಸೋಡ್ನಲ್ಲಿ ಮನೆಯನ್ನು ಕಟ್ಟೋ ಮುಂಚೆ ಏನೇನು ಪ್ಲ್ಯಾನಿಂಗ್ ಇರಬೇಕು, ಮನೆಯನ್ನು ಕಟ್ಟುವಾಗ ನಾವು ಮುಂಜಾಗ್ರತೆಯಾಗಿ ಹೇಗೆ ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿಯನ್ನು ಕೊಡುವಂಥ ಪ್ರಯತ್ನದಲ್ಲಿ ಈ ಎಪಿಸೋಡನ್ನು ಪ್ರಾರಂಭ ಮಾಡಿದ್ದೆ ಅಂತ ಹೇಳಿದೆ. ಸೊ ಹಾಗಾಗಿ ಅದರ ಕಂಟಿನ್ಯೂ ಪಾರ್ಟ್ ಇದಾಗಿರುತ್ತೆ. ನೋಡಿ, ನನ್ನ ಜೊತೆಗೆ ಎಸ್ ಕೆ ಡಿಸೈನ್ಸ್ ಆ್ಯಂಡ್ ಕನ್ಸ್ಟ್ರಕ್ಷನ್ಸ್ನ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂಥ ಶಿವಕುಮಾರ್ ಅವರಿದ್ದಾರೆ. ಸೊ ನಿನ್ನ ಕಳೆದ ಎಪಿಸೋಡ್ನಲ್ಲೂ ಕೂಡ ಅವರೇ ನಮಗೆ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಸೊ ಹಾಗಾಗಿ ಇವತ್ತು ಕೂಡ ಇವತ್ತಿನ ಕಾರ್ಯಕ್ರಮಕ್ಕೆ ಅವ್ರನ್ನ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಸೊ ನಾವು ಸೆಲೆಕ್ಷನ್ ಆಫ್ ಸೈಟ್ಸ್ ಇರ್ಬೋದು, ಅಥವಾ ಬಜೆಟ್ ಪ್ಲ್ಯಾನಿಂಗ್ ಇರ್ಬೋದು, ಮತ್ತು ಮನೆ ಕಟ್ಟುವಂತಹ ಪ್ಲ್ಯಾನಿಂಗು ಕಂಡೀಷನ್, ಇದ್ರ ಬಗ್ಗೆ ನಾವು ಒಂದು ಸಮಗ್ರವಾದ ಮಾಹಿತಿಯನ್ನು ಕಳೆದ ಎಪಿಸೋಡ್ನಲ್ಲಿ ಕೊಟ್ಟಿದ್ದೀವಿ. ಆದರೆ ಈ ಇದನ್ನು ಬಿಟ್ಟು ಇನ್ನೂ ಒಂದಿಷ್ಟು ಸಬ್ಜೆಕ್ಟ್ಗಳಿದೆ. ಅದರಲ್ಲಿ ಮೇಜರ್ ಆಗಿ ಬರುವಂಥದ್ದೇ ವಾಸ್ತು ಕಂಪ್ಲೇಂಟ್ಸ್ಗಳು. ಮತ್ತು ವಾಸ್ತುವಲ್ಲಿ ಇವತ್ತು ಸಾಕಷ್ಟು ಮಾತಾಡ್ಬೋದು, ಎಲ್ಲರೂ ಮಾತಾಡ್ತಾರೆ.
ಹೌದು ಸರ್,
ಅಲ್ಲಿ ಜ್ಯೋತಿಷಿಗಳು ಬಂದು ಮಾತಾಡ್ತಾರೆ, ವಾಸ್ತು ಗೊತ್ತಿಲ್ಲದವರು ಬಂದು ಮಾತಾಡ್ತಾರೆ, ಪಕ್ಕದ ಮನೆಯವ್ರು ಬಂದು ಮಾತಾಡ್ತಾರೆ. ವಾಸ್ತು ನಾನು ತಿಳ್ಕೊಂಡಿದ್ದೀನಿ, ಇತ್ತೀಚೆಗೆ ತುಂಬ ಓದ್ಕೊಂಡಿದ್ದೀನಿ, ಅದಕ್ಕೆ ನಮ್ಮದೊಂದು ಆಫೀಸ್ ಕೂಡ ಇದೆ ಅಂತ ಹೇಳಿ ಬಂದು ಮಾತಾಡೋರು ಕೂಡ ಸುಮಾರು ಜನ ಇದ್ದಾರೆ. ಈ ವಾಸ್ತು ಅನ್ನೋದು ಎಷ್ಟು ಸತ್ಯವಾಗಿದೆಯೋ ಅಷ್ಟೇ ಫ್ರಾಡ್ ಕೂಡ ಇತ್ತೀಚಿನ ಜನ ಮಾಡ್ತಿದ್ದಾರೆ ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ, ಅನಿಸಿಕೆ ಕೂಡ. ಇದು ಸುಮಾರು ಜನರಿಗೆ ಅದು ಮನವರಿಕೆ ಕೂಡ ಆಗಿರಬಹುದು. ಈಗ ನಿಮ್ಮ ಹತ್ರ ಕೇಳೋದು, ಮನೆ ಕಟ್ಟೋಕೆ ಹೊರಟಾಗ ನೀವು ಕಳೆದ ಎಪಿಸೋಡ್ನಲ್ಲಿ ಹೇಳಿದ್ರಿ ಸೈಟ್ ಕೂಡ ಒಂದು ವಾಸ್ತು ಆಗಿರುತ್ತೆ ಅಂತ. ಸೊ ಈ ವಾಸ್ತು ಅನ್ನೋದನ್ನ ಎಷ್ಟು ಗಣನೆ ತಗೋಬೇಕು ಸರ್?
ಸರ್ ಹೌದು, ವಾಸ್ತು ಅನ್ನೋದು ಏನಂದರೆ ಒಂದು ಟ್ರೆಡಿಷನಲ್ ಮೆಥಡ್, ಹಳೆ ಕಾಲದಿಂದ ಮಾಡೋದು, ಒಂದು ಸೈಂಟಿಫಿಕ್ ಆಗಿರುತ್ತೆ ಇದನ್ನು.
ಓಕೆ.
ಬಟ್ ಜನಕ್ಕೆ ಹಿಂಗೆ ಮಂದಟ್ಟಾಗಿದೆ ಅಂದರೆ ವಾಸ್ತು ಹೇಳ್ತಾರೆ ಒಂದು ಫ್ರಾಡು ಅನ್ನೋ ಥರ ಎಲ್ಲರೂ ವಾಸ್ತು ಹೇಳೋರು ಆಗ್ಬಿಟ್ಟಿದ್ದಾರೆ ಇವಾಗ.
ಹ್ಞೂ ಹೌದು, ಕರೆಕ್ಟ್.
ಬಟ್ ಏನಂದರೆ ಒಂದು ಸೈಂಟಿಫಿಕ್ ಮೆಥಡ್ ಅಷ್ಟೇ. ಇವಾಗ ನೇಚರಲ್ಲಿ ಏನಿದೆ, ಪಂಚಭೂತಗಳು ಏನಂತಾರೆ, ಗಾಳಿ, ವಾಯು, ಅದನ್ನು ಯೂಸ್ ಮಾಡಿಕೊಂಡು ಮ್ಯಾಕ್ಸಿಮಮ್ ಏನು ಯುಟಿಲೈಸ್ ಮಾಡ್ಕೊತೀರಾ ಅದೇ ಅಷ್ಟೇ ವಾಸ್ತು, ಸಿಂಪಲಾಗಿ ಹೇಳಬೇಕು ಅಂದರೆ.
ಹಾಂ, ಎಸ್ ಎಸ್. ಹ್ಞೂ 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 ಓಕೆ. ಹ್ಞೂ
ಬಟ್ ಏನು ಅಂದರೆ ವಾಸ್ತುವಲ್ಲಿ ನಾನು ಮೇಯ್ನಾಗಿ ಡೀಟೇಲಾಗಿ ಹೇಳೋಕೋರೆ ಇದೇ ಒನ್ ಅವರ್ ಡಿಸ್ಕಷನ್ ಆಗುತ್ತೆ. ಸ್ವಲ್ಪ ಮೈನ್ ಮೈನ್ ಮೇಯ್ನಾಗಿ ಹೇಳ್ತೀನಿ.
ಓಕೆ ಓಕೆ
ಏನು ಅಂದರೆ ವಾಸ್ತುಗೆ ಅಂದರೆ ಫಸ್ಟ್ ನಾನು ಹೇಳಿದ್ದೆ ಹಳೆ ಎಪಿಸೋಡ್ ಹೇಳಿದೆ, ವಾಸ್ತು ಅಂದರೆ ಸೈಟ್ ಹೆಂಗಿರ್ಬೇಕಂದ್ರೆ ನೈಂಟಿ ಡಿಗ್ರಿ ಇರಬೇಕು ನಿಮಗೆ. ನೈಂಟಿ ಡಿಗ್ರಿ ಎಕ್ಸಾಕ್ಟ್ಲಿ ಇರೋಕ್ಕಾಗಲ್ಲ, ಒಂದು ಪ್ಲಸ್ ಆರ್ ಮೈನಸ್ ಒಂದು ಟ್ವೆಂಟಿ ಡಿಗ್ರಿ ಇದ್ರೂ ನಡೆಯುತ್ತೆ.
ಓಕೆ. ಹಾಂ ಹ್ಞೂ ಹ್ಞೂ
ಅದೇ ಇಲ್ಲಿ ಇದಕ್ಕಿಂತ ಟ್ವೆಂಟಿ ಡಿಗ್ರಿ ಮೇಲೆ ತೊಗೊಂಡು ತೊಗೊಳ್ಳೋ ದಯವಿಟ್ಟು ತೊಗೊಳಕ್ಕೆ ಹೋಗ್ಬೇಡಿ ವಾಸ್ತುನ. ಇವಾಗ ಹೆಂಗಾಗುತ್ತೆ ಅಂದರೆ ಫಾರ್ಟಿ ಫೈವ್ ಡಿಗ್ರಿ ಟ್ವಿಸ್ಟ್ ಇರುತ್ತೆ.
ಓಕೆ.
ಏನಾಗುತ್ತೆ ಅಂದರೆ ಈಸ್ಟ್ ಇರೋ ಕಡೆ ನಾರ್ತ್ ಈಸ್ಟ್ ಇರುತ್ತೆ. ಇವಾಗ ನೀವು ವಾಸ್ತು ನೀವು ಮನೆ ಕಟ್ಟರು ಅದು ಬರೋದೇ ಇಲ್ಲ.
ಓಹೋ ಹೋ ಹೋ ಓಕೆ ಓಕೆ.
ಸೊ ಹಂಗಾಗಿ ಆ ಥರ ತೊಗೊಳಕ್ಕೆ ಹೋಗಬೇಡಿ. ನೆಕ್ಸ್ಟ್ ಏನು ಅಂದರೆ ಮೇನ್ ವಾಸ್ತುಗೆ ಏನು ಅಂದರೆ ನಾಲ್ಕು ಎಂಟು ಎಂಟು ಭಾಗ ಮಾಡ್ತೀವಿ ಇದನ್ನು. ಸೌತು, is to, ನಾರ್ತು, ವೆಸ್ಟ್ ಅಂತ ಮಾಡ್ತೀವಿ.
ಹಾಂ ಹಾಂ okay. ಹ್ಞೂ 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 ಹಾಂ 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 Okay.
So south east, north east, south west ಮತ್ತು ನಾರ್ತ್ is to. ನಾವು ಮೇಯ್ನ್ ಹೇಳೋದಂದರೆ ಇದಕ್ಕೆ ಒಂದು ಸೈಂಟಿಫಿಕ್ಕಾಗಿ ಹೇಳೋದಂದ್ರೆ ಒಂದೇ ಹೇಳ್ತೀನಿ.
ಹ್ಞೂ
ನಾವು ಮೇನ್ ಡೋರ್ನ ಯಾವತ್ತೂ ನಾರ್ತ್ ಈಸ್ಟ್ ಈಶಾನ್ಯ ಮೂಲೆ ಅಂತ ದೇವ ಮೂಲೆ ಅಂತ ಕರಿತೀವಿ ನಾವು, ಅಲ್ಲಿ ಕೊಡೋಕೆ ಪ್ರಿಫರ್ ಮಾಡ್ತೀವಿ.
ಓಕೆ. ಹ್ಞೂ
ಏನಕ್ಕೆ ನಾವು ಇಲ್ಲೇ ಕೊಡಬೇಕು ಅಂದರೆ ಆ ಸೂರ್ಯನಿಂದ ಯು ವಿ ರೇಸ್ ಅಂತ ಬರುತ್ತೆ. ಸೊ ಮಾರ್ನಿಂಗು ಆ you V race ಡೈರೆಕ್ಟಾಗಿ ಅದೇ ಜಾಗದಲ್ಲಿ ಬರುತ್ತೆ.
ಓಕೆ okay
ಸೊ ಅದರಿಂದ ನಾವು ಸಂಪ್ ಅಲ್ಲೇ ಮೇನ್ ಡೋರ್ ಅಲ್ಲೇ ಕೊಡ್ತೀವಿ.
ಓಕೆ.
ಪ್ಲಸ್ ಏನಂದರೆ ಇನ್ನೊಂದು ಈಶ್ ಇದು ಈಶಾನ್ಯ ಮೂಲದಲ್ಲೇ ನಿಮಗೆ ಸಂಪು ಕೊಡ್ತೀವಿ. ಏನಕ್ಕೆ ಈಶಾನ್ಯ ಮೂಲೆ ಸಂಪು ಕೊಡ್ತೀವಿ?
ಹ್ಞೂ ಹ್ಞೂ
ಒಂದು ತಗ್ಗಿರಬೇಕು, ಸ್ಲೋಪ್ ಇರಬೇಕು.
ಓಕೆ ಓಕೆ.
ಇನ್ನೊಂದೇನು ಅಂದರೆ ನನ್ನ ನನಗೆ ತಿಳಿದಿರೋ ಥರ ಹೇಳೋದಂದರೆ ನೀವು ಮನೆಗೆ ಹೆಂಗೆ ಬರ್ತೀರಾ, ಹಿಂದಿನ ಕಾಲದಲ್ಲೆಲ್ಲ ಹೆಂಗೆ ಮಾಡ್ತಿದ್ರು ಅಂದರೆ ಕಾಲು ತೊಳ್ಕೊಂಡು ಮನೆಗೆ ಬರ್ತಿದ್ರಿ.
ಹ್ಞೂ ಹ್ಞೂ ಹೌದು.
ಸೊ ಇವಾಗ ನಾವೇನಂದರೆ ಸಂಪು ಬಂದರೆ ಆ ಸಂಪು ಮೇಲೆ ನಡ್ಕೊಂಬರೋದ್ರಿಂದ ಒಂದು ಸ್ವಲ್ಪ ಗಂಗೆ ಮೇಲೆ ನಡ್ಕೊಂಬಂದಂಗೆ ಅಂತ ಒಂದು ಒಂದು ಕಾನ್ಸೆಪ್ಟು.
ಓಕೆ ಓಕೆ. ಹಾಂ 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 ಓಕೆ ಓಕೆ.
ನೆಕ್ಸ್ಟ್ ಏನೋ ಸೌತ್ ಈಸ್ಟ್ ಅಂತ ಬರುತ್ತೆ. ಸೌತ್ ಈಸ್ಟ್ ಅಂದರೆ ಅಗ್ನಿಮೂಲೆ ಅಂತ ಕರಿತೀವಿ ಇದನ್ನು. ಇಲ್ಲಿ ಎಸ್ಪೆಷಲಿ ನಾವು ಕಿಚನ್ ಪ್ರಿಫರ್ ಮಾಡ್ತೀವಿ.
ಹ್ಞೂ
ಇನ್ನೊಂದೇನು ಅಂದರೆ ಸ್ಟೆಪ್ಸು ಕೂಡ ಕೊಡ್ಬೋದು ಸೌತ್ ಈಸ್ಟ್ಗೆ.
ಹ್ಞೂ
ಇನ್ನೊಂದು ನಾರ್ತ್ ವೆಸ್ಟ್ ವಾಯುಮೂಲೆ ಅಂತ ಕರಿತೀವಿ ಇದನ್ನು. ಆಮೇಲೆ ನಾವು ಸೌತ್ ವೆಸ್ಟ್ ಕುಬೇರ್ ಮೂಲೆ, ನೈಋತ್ಯ ಮೂಲೆ ಅಂತ ಕರಿತೀವಿ. ಇಲ್ಲಿ ಆಲ್ಮೋಸ್ಟ್ ಬೆಡ್ರೂಮನ್ನೇ ಕೊಡಬೇಕು ನಾವು, ಪ್ರಾವಿಷನ್ ಮಾಡಬೇಕು. ಇಲ್ಲಿ ಹೆಚ್ಚು ಭಾರ ಭಾರ ಬೀಳೋ ಜಾಗ ಇದು.
ಹ್ಞೂ ಹ್ಞೂ ಓಕೆ.
ಆಮೇಲೆ ನಾರ್ತ್ ಈಸ್ಟಲ್ಲಿ ತೊಗೊಂಬಂದು ಇವಾಗ ಹೇಳಿದ್ನಲ್ಲ, ನಾರ್ತ್ ಈಸ್ಟಲ್ಲಿ ತೊಗೊಂಬಂದು ನಾವು ವಾಶ್ರೂಮ್ ಇಡೋಕ್ಕಾಗಲ್ಲ, ಅದು ನಮಗೆ ನೆಗೆಟಿವ್ ಎನರ್ಜಿ ಇದ್ದೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ನಾರ್ತ್ ಈಸ್ಟ್ಗೆ ಯಾವತ್ತೂ ನಾವು ಮೇನ್ ಡೋರೇ ಕೊಡಬೇಕಾಗುತ್ತೆ.
ಹ್ಞೂ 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 ಓಕೆ ಓಕೆ.
ಸೌತ್ ಈಸ್ಟ್ಗೆ ಅಗ್ನಿಮೂಲೆ ಹೇಳಿದ್ನಲ್ಲ, ಕಿಚನ್ ಕೊಡಬೇಕಾಗುತ್ತೆ.
ಹ್ಞೂ ಹ್ಞೂ
ಮ್ಯಾಕ್ಸಿಮಮ್ ಗಾಳಿ ಬೆಳಕು ಬರೋ ಥರ ಮಾಡ್ಕೊಳ್ಳಿ ಮನೆಗೆ.
ಓಕೆ ಓಕೆ. ಅಂದರೆ ಈಗ ಒಂದು ಅಡುಗೆ ಮನೆ ಅಂತ ಹೇಳಿದ್ರೆ ಇದೇ ಕಡೆ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಅಂತ ನೀವು ಹೇಳ್ತೀರಾ.
ಹೌದು ಸರ್, ಹಾಂ ತುಂಬ ಚೆನ್ನಾಗಿದೆ. ಏನಾಗುತ್ತೆ, ನೀವು ಈ ಒಂದು ಮನೆ ಕಟ್ಟಿ ಹೇಳಿದ ಗುರುಪ್ರವೇಶ ದಿನ ಬಂದ್ಬಿಟ್ಟು ಜನ ಇವಾಗ ಎಲ್ಲ ನಾರ್ತ್ ಈಸ್ಟಲ್ಲಿ ವಾಶ್ರೂಮ್ ಮಾಡಿರ್ತೀರ, ಬಂದು ಹೇಳ್ತಾರೆ ಎಲ್ಲಿ ನಾರ್ತ್ ಈಸ್ಟಲ್ಲಿ ವಾಶ್ರೂಮ್ ಬರಬಾರ್ದಾಗಿತ್ತಲ್ಲ ಅಂದರೆ ನಿಮ್ಮ ಮೈಂಡಲ್ಲಿ ಅದೇ ಕೂತ್ಬಿಡುತ್ತೆ.
ಹ್ಞೂ ಅಲ್ಲ ಅಲ್ಲೊಂದು ನೆಗೆಟಿವ್ ಶುರು ಆಗಿಬಿಡುತ್ತೆ, ಅಲ್ಲಿಂದನೇ ಶುರು ಆಗುತ್ತೆ.
ಹೌದು, ಹಾಂ ಹೌದು ಸರ್.
ಹಾಂ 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 ಹ್ಞೂ
ಪ್ಲಸ್ ಮ್ಯಾಕ್ಸಿಮಮ್ ಕೇಳಿ, ಜಾಸ್ತಿ ನೀವು ಸಜೆಷನ್ನು ತೊಗೊಳ್ಳಿ, ಬಟ್ ಹೆವಿ ತಗೋ ತೊಗೊಳಕ್ಕೆ ಹೋಗ್ಬೇಡಿ. ಅಂದರೆ ತರ್ಟಿ ಫಾರ್ಟಿಲಿ ಮ್ಯಾಕ್ಸಿಮಮ್ ಎಷ್ಟು ಮಾಡ್ಬೋದು ಅಷ್ಟು ತೊಗೊಳ್ಳಿ.
ಹ್ಞೂ ಹ್ಞೂ
ನನಗೆ ಒಂದು ಡಸ್ಟ್ಬಿನ್ ಕೂಡ ನಾನು ವಾಸ್ತು ನೋಡಿ ಇಡ್ತೀನಿ ಅಂದರೆ ಅದು ಮಾಡಲಿಕ್ಕಾಗಲ್ಲ ಸರ್. ತರ್ಟಿ ಫಾರ್ಟಿಲಿ ಅಂತೂ ಮಾಡೋಕ್ಕಾಗಲ್ಲ.
ಓಕೆ ಓಕೆ.
ಸೈಡ್ ಜಾಗ ದೊಡ್ಡದಾಗಿದ್ದು ಅವಾಗಿದ್ರೆ ನಾವು ವಾಸ್ತು ಬೇಕಾದ್ರೆ ನಾವೇನು ಬೇಕಾದ್ರೂ ಮಾಡ್ಬೋದು, ಅದು ಹೆಂಗೆ ಬೇಕಾದ್ರೂ ನಾವು ಕನ್ವರ್ಟ್ ಮಾಡಿ ಮಾಡ್ಬೋದು.
ಹೌದು. ಹ್ಞೂ ಹ್ಞೂ ಹ್ಞೂ
ಒಂದು ಒಂದು ರೇಂಜ್ವರೆಗೂ ತೊಗೊಳ್ಳಿ ನನ್ನ ಇದು. ಇಲ್ಲ ಏರಿಯಾ ದೊಡ್ಡದಾಗಿದೆ, ನಂಗೆ ಫುಲ್ ಜಾಗ ಇದೆ, ಆರಾಮಾಗಿ ಕಟ್ಬೋದು ಅಂದರೆ ಕಟ್ಟಿ.
ಓಕೆ ಹಾಂ ಹ್ಞೂ
ಇನ್ನೂ ಕೆಲವೊಬ್ರು ಏನಂದರೆ ಆಯಾ ಕಟ್ಟಿ ಮಾ ಆಯಾ ನೋಡಿ ಮಾಡ್ತಾರೆ, ಆಯಾ ಎಲ್ಲ ನೋಡಿ ಮಾಡ್ತಾರೆ.
ಹ್ಞೂ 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 ಓಕೆ
ಬಟ್ ತರ್ಟಿ ಫಾರ್ಟಿ ಜಾಗಕ್ಕೆಲ್ಲ ಆಯಾ ಕಟ್ಟಿ ಮಾಡೋದು ತುಂಬ ಕಷ್ಟ ಇದೆ. ಒಂದು ಸ್ವಲ್ಪ ಏರಿಯಾ ಸ್ಪೇಷಿಯಸ್ ಆಗಿದ್ದು ಸ್ವಲ್ಪ ಜಾಗ ಜಾಸ್ತಿ ಇರೋ ಒಂದು ಐದು ಕುಂಟೆ ಜಾಗ ಇದೆ ಹಳ್ಳೀಲಿ ಕಟ್ಬೋದು ಅಂದರೆ ಇದೆಲ್ಲ ನೋಡಿ ಮಾಡ್ಬೋದು.
ಓಕೆ
ಬೇರೆ ಕಾನ್ಸೆಪ್ಟಲ್ಲಿ ಮಾಡೋದು ತುಂಬ ಕಷ್ಟ ಇದೆ ಸರ್.
ಹ್ಞೂ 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 ಈಗ ಒಂದು ಮಲಗೋ ರೂಮ್ ಆದರೆ ಅದು ಎಲ್ಲಿ ಬರಬೇಕು, ಅದಕ್ಕೇನಾದರೂ ಇರುತ್ತಾ ಹೇಗೆ?
ಹೌದು ಸರ್, ಮಲಗೋ ರೂಮು ಅಂದರೆ ಹೇಳಿದ್ನಲ್ಲ, ಸೌತ್ ವೆಸ್ಟ್ ಈಶಾನ್ಯ ಮೂಲೆ, ಕುಬೇರ್ ಕುಬೇರ್ ಮೂಲೆ ಅಂತ ಕರಿತೀವಿ, ಅಲ್ಲೇ ಬರಬೇಕು.
ಹ್ಞೂ ಹ್ಞೂ
ಅಲ್ಲಿ ಕೂಡ ಹೆಡ್ಡನ್ನು ನಾವು ಈಸ್ಟ್ಗೆ ಇಲ್ಲ ಸೌತ್ಗೆ ಹೆಡ್ ಹಾಕಬೇಕು, ನಾರ್ತ್ಗೆ ಯಾವ ಯಾವುದೇ ಕಾರಣಕ್ಕೂ ನಾವು ಹೆಡ್ ಹಾಕಬಾರ್ದು.
ಹ್ಞೂ ಓಕೆ ಓಕೆ ಓಹೋ ಹೋ ಇಷ್ಟೆಲ್ಲ ವಿಚಾರಗಳು ಇರುತ್ತೆ.
ಈ ಥರ ಎಲ್ಲ ಇದೆ ಸರ್.
ಸೊ ಇದನ್ನು ನಾವು ಗಮನ ಕೊಡಲೇಬೇಕು ಸರ್. ಈಗ ನಾವು ಮನೆ ಅಂತ ಬಂದಾಗ ವಾಸ್ತು ಎಷ್ಟು ಇಂಪಾರ್ಟೆಂಟ್ ಆಗುತ್ತೋ, ಇದು ಒಳಗಿನ ವಾಸ್ತು, ಓಕೆನಾ? ಹೊರಗಡೆ ಒಂದು ಮನೆಯ ಅಂದ ಚಂದ ಅನ್ನೋದಿರುತ್ತಲ್ಲ, ಈಗೆಲ್ಲ ಹೊರಗಡೆ ಮನೆ ನೋಡಿ ವಾವ್ ಸೂಪರ್ ಆಗಿದೆ ಅಂತ ಹೇಳ್ತಾರೆ, ಅದನ್ನು ಫ್ರಂಟ್ ಎಲಿವೇಶನ್ ಅಂತ ನಾವು ಕರಿತೀವಿ. ಸೊ ಈ ಫ್ರಂಟ್ ಎಲಿವೇಶನ್ಗೆ ಲಕ್ಷಾಂತರ ರೂಪಾಯಿ ಬಜೆಟನ್ನು ಖರ್ಚು ಮಾಡೋರನ್ನು ನೋಡಿದ್ದೀನಿ. ಕೆಲವೊಂದು ಮನೆ ಹೊರಗಡೆ ನೋಡೋಕೆ ಏನೂ ಇರಲ್ಲ, ಅದ್ರ ಒಳಗಡೆ ತುಂಬ ಸುಂದರವಾಗಿರುತ್ತೆ. ಕೆಲವೊಂದು ಮನೆ ಬರೀ ಹೊರಗಡೆ ಚೆನ್ನಾಗಿರುತ್ತೆ, ಒಳಗಡೆ ಏನೂ ಇರೋದಿಲ್ಲ. ಈ ಮನೆ ಬಜೆಟ್ ಏನು ಪ್ಲ್ಯಾನ್ ಆಗುತ್ತೆ ಸರ್, ಆವಾಗಲೇ ಈ ಎಲಿವೇಶನ್ ಬಗ್ಗೆ ಇದಕ್ಕೆ ಇಷ್ಟು ಖರ್ಚಾಗುತ್ತೆ ಅಂತ ಸುಮಾರು ಜನ ಹೇಳೋದಿಲ್ಲ ಅಂತೆ. ಆಮೇಲೆ ಅದು ನೋಡಿ ಸರ್ ಇಷ್ಟ ಆಗುತ್ತೆ, ಹಿಂಗೆ ಮಾಡ್ರೆ ಹಿಂಗೆ ಚೆನ್ನಾಗಿ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಈ ಎಲಿವೇಶನ್ ಬಗ್ಗೆ ನಾವು ಎಷ್ಟು ಗಮನ ಹರಿಸ್ಕೋಬೇಕಾಗುತ್ತೆ ಸರ್?
ಹೌದು ಸರ್, ಎಲಿವೇಶನ್ ತುಂಬ ಇಂಪಾರ್ಟೆಂಟ್. ಏನಕ್ಕಂದರೆ ನಾವು ಗೃಹಪ್ರವೇಶ ದಿನ ಒಂದಿನ ಓಪನಿಂಗ್ ದಿನ ನೀವು ಬರ್ತೀರಿ, ಒಳಗಡೆ ನೋಡ್ತೀವಿ, ಹೋಗ್ತೀವಿ.
ಎಸ್,
ಬಟ್ ಮಿಕ್ಕಿದ ದಿನ ನಿಮ್ಮ ಬಿಲ್ಡಿಂಗ್ ಯಾರೂ ಒಳಗಡೆ ಬರಲ್ಲ, ಒಳ ಹೊರಗಡೆನೇ ಬಂದು ನೋಡ್ಕೊಂಡು ಹೋಗೋದು.
ಹೌದು.
ಕೆಲವೊಂದು ಜನ ಎಲಿವೇಶನ್ ತುಂಬ ಪ್ರಾಮುಖ್ಯತೆ ಕೊಡ್ತಾರೆ, ಕೆಲವೊಂದು ಜನ ಕೊಡೋದೇ ಇಲ್ಲ. ನಾನೇನು ಹೇಳ್ತೀನಿ ಅಂದರೆ ನಿಮ್ಮ ಬಜೆಟ್ ಯೋಚನೆ ಮಾಡಿ, ನಿಮ್ಮ ಬಜೆಟ್ ಯೋಚನೆ ಮಾಡಿ ಎಲಿವೇಶನ್ ಪ್ಲ್ಯಾನ್ ಮಾಡಿ.
ಹ್ಞೂ ಹ್ಞೂ ಹ್ಞೂ
ನಾವು ಎಲಿವೇಶನನ್ನು ಬರೀ ಸಿವಿಲ್ ವರ್ಕಲ್ಲೇ ಮುಗಿಸ್ಬೋದು, ಇಲ್ಲಾಂದರೆ ಅದಕ್ಕಂತ ಆಲ್ಟರ್ನೇಟಿವ್ ಮೆಟೀರಿಯಲ್ಸ್ ಇದೆ. ಏನೇನು ಮೆಟೀರಿಯಲ್ಸ್ ಅಂದರೆ ನೀವು ನ್ಯಾಚುರಲ್ ಸ್ಟೋನ್ ಯೂಸ್ ಮಾಡ್ಬೋದು, ಆರ್ಟಿಫಿಷಿಯಲ್ ಟೈಲ್ಸ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಎ ಸಿ ಪಿ ಕಮರ್ಷಿಯಲ್ಗೆ ಎ ಸಿ ಪಿ ಶೀಟ್ ಅಂತ ಬರುತ್ತೆ, ಅದು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ, ಹೌದು.
ಇಲ್ಲ ಎಚ್ ಪಿ ಎಲ್ ಶೀಟ್ ಅಂತ ಇದೆ, ಅದು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ.
ಫಂಡರ್ ಮ್ಯಾಕ್ಸ್ ಅಂತ ಬರುತ್ತೆ, ಅದು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಇಲ್ಲ ನನಗೆ ಬರೀ ಸಿವಿಲ್ ವರ್ಕಲ್ಲೇ ಮುಗಿಸ್ತೀನಿ ಅಂದರೆ ಸ್ವಲ್ಪ ಪ್ರೊಜೆಕ್ಷನ್ ತೊಗೊಂಡು ಅದರಲ್ಲೇ ಮುಗಿಸ್ಬಿಡ್ಬೋದು.
ಓಕೆ.
ಪೇಂಟಿಂಗಲ್ಲೂ ನೀವು ಫಿನಿಶಿಂಗ್ ಮಾಡಿಕೊಡ್ಬೋದು. And depends on your budget sir.
ಹ್ಞೂ ಹ್ಞೂ Okay okay.
ಆಮೇಲೆ ಇನ್ನೊಂದು ಏನು ಅಂದರೆ ಎಲಿವೇಷನ್ಗೆ ಬರೀ ಮಾರ್ನಿಂಗ್ ವ್ಯೂ ಅಂತ ಲೈಟ್ ವ್ಯೂ ಕೊಡಿ. ಲೈಟ್ ವ್ಯೂ ಹೆಂಗೆ ಕೊಡ್ಬೋದು ಅದಕ್ಕೆ ಅಂತ ಇವಾಗ ಬೇಜಾನ್ ಲೈಟ್ಸ್ ಬಂದಿದೆ, ಡೌನ್ ಲೈಟ್ಸು ಅದೇ ಅಂತರ.
ಹ್ಞೂ ಓಕೆ.
ಆ ಲೈಟ್ಸ್ ಏನಾಗುತ್ತೆ ಮಾರ್ನಿಂಗೆಲ್ಲ ನೈಟು ನಿಮಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ.
ಹಾಂ ಹಾಂ ಓಕೆ ಓಕೆ
ಸೊ ಹಂಗಾಗಿ ನೀವು ಬರೀ ಎಲಿವೇಷನ್ಗಂತಲೇ ಸಪ್ರೇಟಾಗಿ ಮನೆಯೆಲ್ಲ ಬಿಲ್ಡಿಂಗ್ ಎಲ್ಲ ಕಟ್ಟಾದಮೇಲೆ ಸರ್ ಎಲಿವೇಷನ್ಗೆ ನಾನು ಹೆವಿ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಫಸ್ಟ್ ನೀವು ಬಜೆಟ್ ಪ್ಲ್ಯಾನ್ ಮಾಡಿ.
ಓಕೆ.
ಬಜೆಟ್ ಪ್ಲ್ಯಾನ್ ಮಾಡಿ ನಿಮ್ಮ ಬಜೆಟ್ ಎಷ್ಟಿದೆ, ನನಗೆ ಎಲಿವೇಷನ್ ಚೆನ್ನಾಗಿ ಕಾಣಿಸ್ಬೇಕಂದ್ರೆ ಮೊದಲೇ ಒಂದು three D three D view ತೊಗೊಂಡ್ರೆ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಆಫೀಸಿಗೆ ಬಂದರೆ ನೀವು ಕಟ್ಟೋಕ್ಕಿಂತ ಮುಂಚೆನೇ ನೀವು ಪ್ಲಿಂತ್ ಏರಿಯಾ ಸ್ಟೇಜ್ಗಿಂತ ಮುಂಚೆನೇ ಬಂದರೆ ನಿಮಗೆ ಬರುತ್ತೆ, ಹೆಂಗೆ ಬರ್ಬೋದು ಟಿ ತ್ರೀ ಡಿ ವ್ಯೂ ಅಂತ ಬರುತ್ತೆ.
ಹ್ಞೂ ಹ್ಞೂ
ನಾವು ಕಟ್ಟೆಲ್ಲ ಆದಮೇಲೆ ಸರ್ ಮೋಲ್ಡ್ ಎಲ್ಲ ಆಯಿತು, ಇವಾಗ ಪ್ಲಾಸ್ಟಿಂಗ್ ಸ್ಟೇಜಿಗೆ ಬಂದರೆ ಹೊಡಿಬೇಕು, ಮತ್ತೆ ಮಾಡಬೇಕು, ಮತ್ತೆ ನಿಮ್ಗೆ ಎಕ್ಸ್ಟ್ರಾ ಬೇರಿಂಗ್ ಆಗುತ್ತೆ. ಅದ್ರ ಬದಲು ನೀವು ಮೊದಲೇ ನೀವು ತ್ರೀ ಡಿ ತೊಗೊಂಬಿಟ್ರೆ ಏನಾಗುತ್ತೆ, ಆ ಪ್ರೊಜೆಕ್ಷನ್ಸಲ್ಲೇ ನೀವು ಕವರ್ ಮಾಡ್ಬೋದು.
ಹ್ಞೂ ಹ್ಞೂ ಓಕೆ.
ಆ ಮೊದಲೇ ನೀವು ಅದನ್ನು ಮೊದಲೇ ಮಾಡೋದ್ರಿಂದ ನಿಮಗೆ ಸ್ವಲ್ಪ ಕಾಸ್ಟು ಕಮ್ಮಿ ಆಗುತ್ತೆ, ಹೋಗ್ತಾ ಹೋಗ್ತಾ ಆಗಲ್ಲ.
ಹಾಂ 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 ಓಕೆ.
ಆಮೇಲೆ ನಮ್ಗೆ ಹೇಳ್ತೀವಿ ಸರ್ ಈ ಥರ ಎಲಿವೇಷನ್ ಮಾಡ್ಬೇಕು, ನಿಮ್ಗೆ ಎಷ್ಟು ಬಜೆಟ್ ಆಗುತ್ತೆ ಅಂತ ನಿಮ್ಗೊಂದು ಐಡಿಯಾ ಕೊಡ್ತೀವಿ.
ಹ್ಞೂ ಹ್ಞೂ
ನಿಮ್ಗೆ ಐಡಿಯಾನೇ ಇಲ್ಲದೆ ಸರ್ ನಾನು ಎಲ್ಲ ಆದಮೇಲೆ ಸರ್ ನನಗೆ ಈ ಥರ ಎಲಿವೇಷನ್ ಬೇಕು ಈ ಥರ ಎಲಿವೇಷನ್ ಬೇಕು ಅಂದರೆ ಆಗಲ್ಲ.
ಓಕೆ.
ಫಸ್ಟೇ ಬಂದುಬಿಟ್ರೆ ನಿಮ್ಗೆ ಯಾವ ಥರ ಎಲಿವೇಷನ್ ಬೇಕೋ ನಾವು ಸೂಟಬಲ್ ಮಾಡ್ಬೋದು.
ಹ್ಞೂ ಹ್ಞೂ
ಕಟ್ಟಾದಮೇಲೆ ಒನ್ಸ್ ಪ್ಲಾಸ್ಟಿಂಗ್ ಸ್ಟೇಜ್ ಆದಮೇಲೆ ಮಾಡೋದು ತುಂಬ ಕಷ್ಟ ಇದೆ ಸರ್.
ಓಹೋ ಹೋ, ಇದು ಎಲಿವೇಶನ್ ಬಗ್ಗೆ ಬಹುಶಃ ಕೊನೆಯಲ್ಲಿ ಏನಾದರೂ ಡಿಸೈಡ್ ಮಾಡಿದ್ರೆ ಮತ್ತೆ ಲಕ್ಷಾಂತರ ರೂಪಾಯಿನ ಕಳ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ.
ಹೌದು ಸರ್, ಲಕ್ಷಾಂತರ ರೂಪಾಯಿ ಕಳ್ಕೊಳ್ಳೋ ಚಾನ್ಸಸ್ ಇರುತ್ತೆ.
ಹಾಂ ಹಾಂ ಹಾಂ
ಈ ನಾನು ಹೇಳೋದು ನಿಮ್ಮ ಬಜೆಟ್ ಏನಿದೆ, ಈ ಎಲಿವೇಷನ್ಗಂತಲೇ ಸಪ್ರೇಟಾಗಿ ದುಡ್ಡು ಎತ್ತಿಟ್ಟು ಮಾಡಿ ಒನ್ ಆರ್ ಟೂ ಪರ್ಸೆಂಟ್ ನಿಮ್ಮ ಓವರ್ ಆಲ್ ಬಜೆಟಲ್ಲಿ ಖರ್ಚು ಮಾಡಿ.
ಹ್ಞೂ ಅದು ಈ ಕನ್ಸ್ಟ್ರಕ್ಷನಲ್ಲಿ ಬರೋದಲ್ವಾ ಅದು?
ಇಲ್ಲ ಸರ್, ನೀವು ಇನ್ನೊಂದು ಹೇಳ್ತೀನಿ, ಹೌದು ನೀವು ಇನ್ನೊಂದು ಹೇಳ್ತೀನಿ.
ಸಪ್ರೇಟ್ ಅದು? ಹಾಂ.
ಇವಾಗ ನೀವು ನೀವು ನಮ್ಮ ಹತ್ರ ಇಲ್ಲಿ ಯಾರೋ ಒಬ್ಬರ ಕಾಂಟ್ರಾಕ್ಟರ್ ಹತ್ರ ಹೋಗ್ತೀರಾ, ಎಲ್ಲ ಸೈನ್ ಎಲ್ಲ ಮಾಡ್ತೀರಾ, ಒಂದು ಕಾಂಟ್ರಾಕ್ಟ್ ಆಗುತ್ತೆ.
ಹ್ಞೂ
ಸರ್ ನನಗೆ ಎಲಿವೇಷನ್ಗೆ ನನಗೆ ನ್ಯಾಚುರಲ್ ಸ್ಟೋನ್ ಬೇಕು, ಇಲ್ಲ ಫಂಡ್ರಾ ಮ್ಯಾಕ್ಸ್ ಬೇಕು, ನೀವು ಫಸ್ಟೇ ಯೋಚನೆ ಮಾಡಿ.
ಹ್ಞೂ
ಫಸ್ಟೇ ಅದರಲ್ಲಿ ಅವರು ಒಂದು ಕೊಟೇಶನ್ ಕೊಡ್ತಾರೆ, ಅದರಲ್ಲೇ ಇರುತ್ತೆ ನಿಮಗೆ ಎಲಿವೇಷನ್ಗೆ ಇಷ್ಟು ಪರ್ಸೆಂಟ್ ಚಾರ್ಜ್ ಮಾಡ್ತೀವಿ, ಓವರ್ ಆಲ್ ಬಜೆಟಲ್ಲಿ one or two percent charge ಮಾಡ್ತೀವಿ.
ಹ್ಞೂ
ಇಲ್ಲ ನಿಮ್ಗೆ ಅದರಲ್ಲಿ ಯೋಚನೆ ಮಾಡಿ ನೀವು ಸೈನ್ ಹಾಕಬೇಕಾಗುತ್ತೆ.
ಓ ಹೋ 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 ಹೋ.
ನೀವಿಗೆ ನಾವು ಬಜೆಟ್ ಎಲ್ಲ ಆದಮೇಲೆ ಸರ್ ನಂಗೆ ಎಲಿವೇಷನ್ಗೆ ನಾವು ನ್ಯಾಚುರಲ್ ಸ್ಟೋನ್ ಹಾಕಬೇಕು, ಇಲ್ಲ ಫಂಡ್ರಾ ಮ್ಯಾಕ್ಸ್ ಶೀಟ್ ಬೇಕು, ಇಲ್ಲ S P L high pressure laminate ಬೇಕು ಅಂತ ಬೇಕಾಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾನು ಹೇಳೋದು ನಿಮಗೆ ನಿಮ್ಮ ಬಜೆಟ್ಗೆ ತಕ್ಕಂತೆ ಎಲಿವೇಷನ್ ಮಾಡ್ಕೊಳ್ಳಿ.
ಓಕೆ ಓಕೆ.
ಜಾಸ್ತಿನೂ ತುಂಬ ಹೈ ಲೆವೆಲ್ಗೆ ಹೋಗ್ಬಿಡಿ, ತುಂಬ ಲೋನು ಮಾಡೋಕೆ ಹೋಗ್ಬಿಡಿ. ಒಂದು ತ್ರೀ ಡಿ ವ್ಯೂ ಕಟ್ಟೋಕ್ಕಿಂತ ಮುಂಚೆನೇ ತೊಗೊಂಬಿಟ್ರೆ ಬೆಟ್ರು.
ಹ್ಞೂ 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 ಹ್ಞೂ
ನಿಮ್ಮ ಮನೆ ಹೆಂಗೆ ಬರುತ್ತೆ ಅಂತ ನಿಮ್ಗೊಂದು ಐಡಿಯಾನೇ ಬರುತ್ತೆ.
ಹೌದು
ನೀವು ಏನು ಕೊಟ್ಟು ಒಡೆಯಷ್ಟಿರಲ್ಲ, ನಿಮಗೆ ಕಾಸ್ಟು ಉಳಿತಾಯ ಆಗುತ್ತೆ ಸರ್.
ಹೌದು, ಕರೆಕ್ಟ್ ಕರೆಕ್ಟ್, ನಿಜ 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 ಸರ್. ಈಗ ವಾಲ್ ಮೇಕಿಂಗ್ ಅನ್ನೋದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಅಂತ ನಾನು ಅಂದ್ಕೊತೀನಿ. ಯಾಕಂದರೆ ವಾಲಲ್ಲಿ ಸುಮಾರು ಥರ ಇರ್ಬೋದು. ಆಮೇಲೆ ಇಟ್ಟಿಗೆಗಳಿಂದ ಹಿಡಿದು ಪಾಯ ಹಾಕೋದ್ರಿಂದನೂ ಹಿಡಿದು ಅದರ ಭಾರ ಅದಕ್ಕನುಗುಣವಾಗಿಯೂ ಕೂಡ ಮನೆಯನ್ನು ನಿರ್ಮಾಣ ಮಾಡಬೇಕಾಗತ್ತೆ ಅಂತ ಹೇಳ್ತಾರೆ. ಈಗ ಕೆಲವೊಂದು ಸಲ AIC Block ಹಾಕ್ತಾರೆ, ಕೆಲವೊಬ್ಬರು ಇಟ್ಟಿಗೆಯಿಂದ ಮನೆ ಮಾಡಿದರೆ ಚೆನ್ನಾಗಿರುತ್ತೆ, ತಂಪಾಗಿರುತ್ತೆ ಅಂತ ಹೇಳೋರು ಇದ್ದಾರೆ. ಈ ವಾಲ್ ಮೇಕಿಂಗ್ ಬಗ್ಗೆ ಒಂದು ಐಡಿಯಾವನ್ನು ಕೊಡ್ಬೋದಾ ಅಂತ?
ಹಾಂ ಸರ್ ಹೌದು. ಫಸ್ಟೆಲ್ಲ ಹೆಂಗಿತ್ತಂದರೆ ನಮ್ಮದು ಪಾಯ ಹಾಕ್ತಿದ್ವಿ, ಅದ್ರ ಮೇಲೆ ಗೋಡೆ ಕಟ್ತಿದ್ವಿ.
ಹ್ಞೂ ಓಕೆ.
ಅದನ್ನು ಲೋಡ್ ಬೇರಿಂಗ್ ಲೋಡ್ ಬೇರಿಂಗ್ ಅಂತ ಕರೆ ಫ್ರೇಮ್ ಅಂತ ಕರಿತೀವಿ. ಬಟ್ ಇವಾಗ ಏನಂದರೆ ಫ್ರೇಮ್ ಸ್ಟ್ರಕ್ಚರ್ ಅಂತಾರೆ. ಫ್ರೇಮ್ ಸ್ಟ್ರಕ್ಚರ್ ಅಂದರೆ ಯಾವ ಥರ ಅಂದರೆ ಫಸ್ಟ್ ಫುಟ್ಟಿಂಗ್ ಹಾಕ್ತೀವಿ, ಫುಟ್ಟಿಂಗ್ ಪಿಲ್ಲರ್ ರೈಸ್ ಮಾಡ್ತೀವಿ, ಆಮೇಲೆ ಬೀಮ್ ಹಾಕ್ತೀವಿ, ಮೋಲ್ಡ್ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಲೋಡ್ ಹೆಂಗಾಗುತ್ತೆ ಅಂದರೆ ಸ್ಲ್ಯಾಬಿಂದ ಬೀಮಿಗೆ ಬರುತ್ತೆ, ಬೀಮಿಂದ ಪಿಲ್ಲರ್ಗೆ ಬರುತ್ತೆ, ಪಿಲ್ಲರಿಂದ ಡೈರೆಕ್ಟು ನೆಲಕ್ಕೆ ಗೋಡೆಗೆ ಹೋಗುತ್ತೆ.
ಓಕೆ. ಹ್ಞೂ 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 ಹ್ಞೂ
ಫಸ್ಟಲ್ಲಿ ಲೋಡ್ ಬೇರಿಂಗ್ ಫಸ್ಟು ಹಳೆ ಕಾಲದಲ್ಲಿ ಮಾಡ್ತೀವಿ, ಇವಾಗ ಯಾರು ಆ ಥರ ಮಾಡಲ್ಲ.
ಹ್ಞೂ
ಏನಕ್ಕಂದರೆ ಸಪೋಸ್ ನೀವು ಒಂದು ನಾಲ್ಕು ಒಂದು ಮೂರು ಫ್ಲೋರ್ ನಾಲ್ಕು ಫ್ಲೋರ್ ಮನೆ ಕಟ್ಟಬೇಕು, ಆವಾಗೆಲ್ಲ ಫ್ರೇಮ್ ಸ್ಟ್ರಕ್ಚರ್ ಹೋಗಬೇಕಾಗುತ್ತೆ. ಆವಾಗ ಲೋಡ್ ಬೇರಿಂಗ್ ಹೇಳಿದ್ನಲ್ಲ, ಪಾಯ ಹಾಕಿ ಕಟ್ಟೋಕ್ಕಾಗಲ್ಲ.
ಓಕೆ ಓಕೆ.
ಆಮೇಲೆ ನೀವು ಡೂಪ್ಲೆಕ್ಸ್ ಕಟ್ಟಬೇಕು, ಡೂಪ್ಲೆಕ್ಸ್ ಕಟ್ಟರೆ ಡಬಲ್ ಹೈಟ್ ಮಾಡ್ತೀರಾ, ಡಬಲ್ ಹೈಟ್ ಅಂದರೆ ಮೇಲೆ ನಿಂತ್ಕೊಂಡು ನೋಡ್ತೀರಾ, ಅವಾಗೆಲ್ಲ ಇದರಲ್ಲಿ ಕಟ್ಟಿ ಏನು ಪಾಯ ಹಾಕ್ಬಿಟ್ಟು ಕಟ್ಟೋಕ್ಕಾಗಲ್ಲ.
ಎಸ್. ಹಾಂ. ಓಹೋ. ಹೌದು.
ಸೊ ಅದರಿಂದ ಇವಾಗ ಆಲ್ಮೋಸ್ಟ್ ಎಲ್ಲ ಫ್ರೇಮ್ ಸ್ಟ್ರಕ್ಚರೇ, ಪಾಯ ಹಾಕಿ ಯಾರು ಮಾಡಲ್ಲ. ಪಾಯ ಎಲ್ಲಿ ಯೂಸ್ ಮಾಡ್ಬೋದು ಅಂದರೆ ನೀವು ಎಲ್ಲಾದರೂ ತೋಟದಲ್ಲಿ ಯಾರೋ ಮನೆ ಕಟ್ತಾ ಇದ್ದೀರಾ, ಒಂದೇ ಒಂದು ಫ್ಲೋರ್ ಮನೆ ಕಟ್ತಾ ಇದ್ದೀರಾ, ತೋಟದ ಮನೆ ಅಂತಾರೆ, ಒಂದೇ ಒಂದು ಫ್ಲೋರ್ ಮನೆ ಅಲ್ಲಿ ಬೇಕಾದ್ರೆ ನೀವು ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಯಾಕಂದ್ರೆ ನಿಮ್ಗೆ ಎಕನಿಕ ಎಕನಾಮಿಕಲ್ ಇದೆಯಾ, ನಿಮ್ಗೆ ಕಾಸ್ಟ್ ಸ್ವಲ್ಪ ಕಡಿಮೆ ಬೀಳುತ್ತೆ, ಅಲ್ಲಿ ಮಾತ್ರ ಯೂಸ್ ಮಾಡ್ಬೋದು.
ಓಕೆ ಓಕೆ.
ಬೇರೆ ಕಡೆ ಆಲ್ಮೋಸ್ಟು ಫ್ರೇಮ್ ಸ್ಟ್ರಕ್ಚರ್ ಪಿಲ್ಲರ್ ಹಾಕಿ ಕಟ್ಟೋದೇ ತುಂಬ ವಾಸಿ.
ಹ್ಞೂ ಹ್ಞೂ
ಇದರಲ್ಲಿ ಏನಂದರೆ ಇವಾಗ ಜನಕ್ಕೊಂದು ಮಿತ್ತು ಏನು ಅಂದರೆ, ನಾನು ಇಟ್ಟಿಗೆಯಲ್ಲಿ ಕಟ್ಟಿದ ತಕ್ಷಣ ನನ್ನ ಮನೆ ತುಂಬ ಬಾಳಿಕೆ ಬರುತ್ತೆ, ಆಲ ಬ್ರಿಕ್ಸಲ್ಲಿ ಕಟ್ಟಿರಿಲ್ಲ, ಕಾಂಕ್ರೀಟ್, ನಾವು ಕಾಂಕ್ರೀಟ್ ಬಾ ನೀವು ಆಲ ಬ್ರಿಕ್ಸ್, ಅದಕ್ಕೆ ಆ್ಯಕ್ಚುಲಿ ಹೆಸರು ಕಾಂಕ್ರೀಟ್ ಬ್ಲಾಕ್.
ಹ್ಞೂ ಹೌದು. ಹಾಂ ಓಕೆ ಓಕೆ
ಇವಾಗ ಆಲ ಬ್ರಿಕ್ಸ್ ಮಾಡಲ್ಲ. ಕಾಂಕ್ರೀಟ್ ಬ್ಲಾಕಲ್ಲಿ ಕಟ್ಟಿದ ತಕ್ಷಣ ಏನೂ ಆಗಲ್ಲ, ಅಂದರೆ ಲೈಫ್ ಬರಲ್ಲ, ಬೇಗ ಹೊರ್ಟೋಗುತ್ತೆ ಅನ್ನೋದು ಮಿತ್ತು.
ಹಾಂ ಹಾಂ
ನೀವು ಇಟ್ಟಿಗೆಯಲ್ಲಿ ಕಟ್ಟಿದ್ರು ಸೆಂಟ್ರಲ್ಲಿ ಸಿಮೆಂಟ್ ಹಾಕಿನೇ ನೀವು ಅದನ್ನು ಕೂರಿಸಿ ಜಾಯಿಂಟ್ ಮಾಡಿ ಗೋಡೆ ಕಟ್ತೀರಾ.
ಹೌದು ಹೌದು.
ಸೊ ಹಂಗಾಗಿ ಬಟ್ ಹಂಗಾಗಿ ನೀವು ಆಲ ಬ್ರಿಕ್ಕಲ್ಲಾದರೂ ಸಿಮೆಂಟ್ ಬ್ರಿಕ್ಕಲ್ಲಾದರೂ ಕಟ್ಟಿ, ಇಲ್ಲಾಂದರೆ ರೆಡ್ ಬ್ರಿಕ್ಕಲ್ಲಾದರೂ ಕಟ್ಟಿ.
ಹಾಂ ಹಾಂ
ಎಂಟೈರ್ಲಿ ಇದು ಲೋಡ್ ಡಿಪೆಂಡ್ ಆಗೋದು ಪಿಲ್ಲರ್ ಮತ್ತು ಬೀಮ್ ಮೇಲೇ. ನೀವು ವಾಲ್ ಏನಕ್ಕೆ ಯೂಸ್ ಮಾಡ್ತೀರಾ, ಜಸ್ಟ್ ಒಂದು ಪಾರ್ಟಿಷನ್ಗೋಸ್ಕರ ಅಷ್ಟೇ ಯೂಸ್ ಮಾಡೋದು, ಬೇರೆ ಏನಕ್ಕೆ ಯೂಸ್ ಮಾಡಲ್ಲ.
ಓಕೆ. ಹ್ಞೂ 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 ಓಕೆ
ಸೊ ಹಂಗಾಗಿ ನಾನೇ ಒಂದು ರೆಡ್ ಬ್ರಿಕ್ ಏನಕ್ಕೆ ಜಾಸ್ತಿ ಪ್ರಿಫರ್ ಮಾಡ್ತೀವಿ ಅಂದರೆ ಒಂದು ಥರ್ಮಲ್ ಕಂಫರ್ಟ್, ಬೇಸಿಗೆಯಲ್ಲಿ ಸ್ವಲ್ಪ ಕೂಲ್ ಆಗಿರುತ್ತೆ ಆ ಥರ.
ಓಕೆ ಹಾಂ ಹಾಂ ಎಸ್ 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 ಹಾಂ ಹಾಂ
ಬಟ್ ನೀವು ಇಟ್ಟಿಗೆಗೆ ಹೋದರೆ ಏನಾಗುತ್ತೆ ಅಂದರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ, ಕಂಪೇರ್ ಟು ಕಾಂಕ್ರೀಟ್ ಬ್ಲಾಕಿಗೆ ಇಟ್ಟಿಗೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ನೀವು ಕಾಂಕ್ರೀಟ್ ಬ್ಲಾಕ್ ಯೂಸ್ ಮಾಡ್ತೀರಾ ಇಲ್ಲ ಇಟ್ಟಿಗೆ ಯೂಸ್ ಮಾಡ್ತೀರಾ ಯೋಚನೆ ಮಾಡಿ ಮಾಡಿ. ಇದು ಬಿಟ್ಟು ಇನ್ನೂ ಒಂದು ಬಂದು ಎ ಸಿ ಬ್ಲಾಕ್ ಅಂತ ಕರಿತೀವಿ.
ಹ್ಞೂ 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 ಅದೇ ಅದೇ ಅದ್ರ ಬಗ್ಗೆನೇ ಕೇಳ್ಬೇಕು ಅಂದ್ಕೊಂಡೆ. ಇದು ಏನಿದು A I C block ಅಂದರೆ?
ಹಾಂ, ಎ ಸಿ ಬ್ಲಾಕ್ ಅಂದರೆ sir actually ಇದು ಫ್ಲೈ ಆಶಿಂದ ಮಾಡ್ತಾರೆ. ಇದು ಲೈಟ್ ವೆಯ್ಟ್ ಅಂತ ಇರುತ್ತೆ, ಇದು ಅಗಲ ಎರಡು ಅಡಿ ಬರುತ್ತೆ.
ಓಕೆ ಹಾಂ
ಇದು ನಿಮಗೆ ಗೋಡೆ ಕಟ್ಟೋದು ನಿಮಗೆ ಜಾಸ್ತಿ ವೆಯ್ಟ್ ಇರಲ್ಲ, ಸೊ ಬೇಗ.
ತುಂಬ ಹಗುರ ಇರುತ್ತಲ್ವ ಅದು?
ಹೌದು ಸರ್, ಹೌದು ಹೌದು.
ಅದನ್ನು ಮೂರ್ನಾಲ್ಕು ಎತ್ಕೊಂಡು ಹೋಗ್ತಾರೆ.
ಹಾಂ, ಎತ್ಕೊಂಡು ಹೋಗ್ಬೋದು.
ಕರೆಕ್ಟ್, ನೋಡಿದೆ ನಾನು.
ಆಮೇಲೆ ಬೇಗನೂ ನಿಮಗೆ ಕನ್ಸ್ಟ್ರಕ್ಷನ್ ಬೇಗನೂ ಆಗುತ್ತೆ. ಬಟ್ ಏನು ಆಮೇಲೆ ಏನು ಅಂದರೆ ಇದು ಬಿಲ್ಡಿಂಗ್ ವೆಯ್ಟ್ ಬರುತ್ತೆ.
ಹಾಂ
ಬಿಲ್ಡಿಂಗ್ ನಮ್ಮಲ್ಲಿ ಮೇಯ್ನ್ ನಮಗೆ ವೆಯ್ಟ್ ಬರುತ್ತೆ ವಾಲ್ ವೆಯ್ಟ್ ಅಂತ ಕರಿತೀವಿ, ಡೆಡ್ ವೆಯ್ಟ್ ಅಂತ ಕರಿತೀವಿ ಇದನ್ನು.
ಹಾಂ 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 ಹಾಂ
ಅದು ಕಡಿಮೆ ಆಗುತ್ತೆ. ಸೊ ಆ ಡೆಡ್ ಲೋಡ್ ಕಡಿಮೆ ಮಾಡೋಕ್ಕೇ ನಾವು ಇದನ್ನು ಯೂಸ್ ಮಾಡ್ತೀವಿ.
A I C block.
so ಹೌದು sir, A C block use ಮಾಡ್ತೀವಿ.
ಹಾಂ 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 ಹಾಂ
ಸೊ ಇದರಿಂದ ನಮಗೆ ಸ್ವಲ್ಪ ಕನ್ಸ್ಟ್ರಕ್ಷನ್ ಕಾಸ್ಟ್ ಸ್ವಲ್ಪ ಕಡಿಮೆ ಆಗುತ್ತೆ.
ಬಟ್ ಈಗ ಇದೆ ಇದೇ ಒಂದು ಗೋಡೆ ಅಂದರೆ ಈ ಗೋಡೆನ ತಳ್ಳಿದ್ರೆ ಅಥವಾ ಏನಾದರೂ ಕಿತ್ತೋಗೋದು ಹಂಗೆಲ್ಲ ಏನು ಸಮಸ್ಯೆ ಆಗಲ್ಲ ತಾನೆ?
ಹಾಂ, ಇಲ್ಲ ಸರ್, ಇಲ್ಲ ಸರ್, ಆ ಥರ ಏನಾಗಲ್ಲ.
ಹಾಂ ಹಾಂ ಹಾಂ
ಬ ಏನಂದರೆ ಎ ಸಿ ಬ್ಲಾಕು ಒಂದು ಏನು ಮೇಜರ್ ಅಡ್ವಾಂಟೇಜ್, ಇದು ಫೈರ್ ಪ್ರೂಫ್ ಇರುತ್ತೆ, ಫೈ ಮೇಜರ್ ಅಡ್ವಾಂಟೇಜ್.
ಓಕೆ. ಹಾಂ ಹಾಂ
ಬಟ್ ಇದಕ್ಕೇನು ಡಿಸ್ಅಡ್ವಾಂಟೇಜ್, ಸ್ವಲ್ಪ ಸ್ಕಿಲ್ಡ್ ಲೇಬರ್ ಬೇಕು ಇದು ಕಟ್ಟೋಕ್ಕೆ, ಯಾರೆಲ್ಲರೂ ಕಟ್ಟೋಕ್ಕಾಗಲ್ಲ.
ಹಾಂ ಹಾಂ
ಇದು ಸ್ವಲ್ಪ ಸ್ಕಿಲ್ಡ್ ಲೇಬರ್ ಬೇಕಾಗುತ್ತೆ.
ಓಕೆ.
ಆಮೇಲೆ ವಾಲ್ ಮೇಲೆ ವಾಲ್ ಕಟ್ಟೋಷ್ಟೇ ಇಲ್ಲ, ಸಪೋಸ್ ನಾವು ಕೆಳಗಡೆ ಬೀಮ್ ಹಾಕಿಲ್ಲ, ಪಾರ್ಟಿಷನ್ ಮಾಡಬೇಕಂದ್ರೆ ಇದನ್ನ ಆರಾಮಾಗಿ ಕಟ್ಬೋದು.
ಹ್ಞೂ
ಕೆಳಗಡೆ ಬೀಮ್ ಹಾಕ್ದೇನೋ ಇದನ್ನು ಎಲ್ಲಾದರೂ ಯೂಸ್ ಮಾಡ್ಬೋದು.
ಹ್ಞೂ ಹ್ಞೂ
ಕೆಳಗಡೆ ಬೀಮ್ ಇಲ್ಲ, ಅದ್ರ ಮೇಲೆ ಇವಾಗ ವಾಲ್ ಕಟ್ಟಬೇಕು ಅಂದರೂ ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು.
ಓಕೆ. ಹ್ಞೂ ಹ್ಞೂ ಅಂದರೆ ಟೋಟಲ್ ಆಗಿ ಒಂದು ಬಿಲ್ಡಿಂಗ್ನ ವೆಯ್ಟೇ ಕಡಿಮೆ ಆಗುತ್ತೆ ಅಂತ ಹೇಳ್ತೀರಾ?
ಹೌದು ಸರ್, ಈ ಅಪಾರ್ಟ್ಮೆಂಟಲ್ಲೆಲ್ಲ ಆಲ್ಮೋಸ್ಟ್ ಎ ಸಿ ಬ್ಲಾಕೆ ಪ್ರಿಫರ್ ಮಾಡ್ತಾರೆ.
ಹ್ಞೂ ಓಕೆ.
ಸೊ ಹಂಗಾಗಿ ನೀವು ವಾಲು ಯೂಸ್ ಮಾಡಿ ಮಾಡ್ಬೋದು.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾನು ಹೇಳೋದು ನಿಮ್ಮ ಬಜೆಟ್ ಯೋಚನೆ ಮಾಡಿ. ಇದರಲ್ಲೂ ಅಷ್ಟೇ, ಕಾಂಕ್ರೀಟ್ ಬ್ಲಾಕಲ್ಲೇ ಇಟ್ಟಿಗೆಯಲ್ಲಿ ಕಟ್ಟಿದ ತಕ್ಷಣ ನಿಮ್ಮದು ಬಿಲ್ಡಿಂಗ್ ಸ್ಟ್ರೆಂತ್ ಜಾಸ್ತಿ ಬರುತ್ತೆ, ಕಾಂಕ್ರೀಟ್ ಬ್ಲಾಕಲ್ಲಿ ಕಟ್ಟಿದ ತಕ್ಷಣ ಕಡಿಮೆ ಆಗುತ್ತೆ ಅಂತೇನಿಲ್ಲ.
ಹ್ಞೂ ಹ್ಞೂ
ನಿಮ್ಮದು ಬಜೆಟ್ ಏನಿದೆ ಅದ್ರ ಮೇಸಾಗಿ ಇಟ್ಟಿಗೆ ಆದರೂ ಕಟ್ಟಿ, ಇಲ್ಲಾಂದರೆ ನೀವು ಕಾಂಕ್ರೀಟ್ ಬ್ಲಾಕ್ ಆದರೂ ಹೋಗಿ.
ಓಕೆ.
ಕಾಂಕ್ರೀಟ್ ಬ್ಲಾಕ್ ಅಂದರೆ ನಿಮ್ಗೆ ಒಂದು ಸಿಕ್ಸ್ ಇಂಚ್ ಏಯ್ಟ್ ಇಂಚ್ ಬರುತ್ತೆ ಔಟ್ರ್ ವಾಲು.
ಎಸ್. ಹಾಂ
ನೀವು ಸಿಕ್ಸ್ ಇಂಚಾರು ಮಾಡ್ಬೋದು, ಏಯ್ಟ್ ಇಂಚಾರು ಮಾಡ್ಬೋದು.
ಓಕೆ
ರೆಡ್ ಬ್ರಿಕ್ ಅಂದರೆ ನಿಮ್ಗೆ ಒಂಬತ್ತು ಇಂಚ್ ವಾಲ್ ಬರುತ್ತೆ.
ಓಕೆ. ಹಾಂ ಹಾಂ
ಸೊ ಹಂಗಾಗಿ ಯೋಚನೆ ಮಾಡಿ ಡಿಪೆಂಡ್ ಮಾಡಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಬಿಲ್ಡಿಂಗ್ ವೆಯ್ಟ್ ಬಂದ್ಬಿಟ್ಟು ನಿಮಗೆ ಯಾವುದೇ ರೀ ಕಾರಣಕ್ಕೂ ಗೋಡೆ ಮೇಲೆ ಡಿಪೆಂಡ್ ಆಗಲ್ಲ.
ಹಾಂ ಹ್ಞೂ
ಈ ಎಂಟೈರ್ಲಿ ಡಿಪೆಂಡ್ ಆಗೋದು ಪಿಲ್ಲರು, ಬೀಮು, ಫುಟ್ಟಿಂಗ್ ಮೇಲೆ ಡಿಪೆಂಡ್ ಆಗೋದು.
ಹ್ಞೂ ಹ್ಞೂ
ಜಸ್ಟ್ ಒಂದು ಪಾರ್ಟಿಷನ್ಗೋಸ್ಕರ ಅಷ್ಟೇ ನಾವು ವಾಲ್ ಯೂಸ್ ಮಾಡ್ತಾ ಇದ್ದೀವಿ, ಬಟ್ ಬೇರೆ ಏನಿಲ್ಲ ಸರ್.
ಓಕೆ. ಹ್ಞೂ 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 ಈಗ ಪಿಲ್ಲರ್ ಅಂದಾಗ ಒಂದು ಸಣ್ಣ ಒಂದು ನಾರ್ಮಲಾಗಿ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಈ ಬಿಲ್ಡಿಂಗ್ಗಳಲ್ಲಿ ಈಗ ಪಿಲ್ಲರ್ ಎಷ್ಟು ಹಾಕಬೇಕು ಅನ್ನೋದು ಒಂದು ಇಂಪಾರ್ಟೆಂಟ್ ಆಗುತ್ತೆ ಸರ್. ಕೆಲವೊಬ್ರು ಈಗ ನೀವೇ ಹೇಳಿದ್ರಿ, ಮೇಸ್ತ್ರಿನ ಕರ್ಕೊಬಂದು ಬಿಲ್ಡಿಂಗ್ ಮಾಡಿದಾಗ ಅವ್ನು ಹೇಳ್ತಾನೆ ಹನ್ನೆರಡು ಪಿಲ್ಲರ್ ಹಾಕ್ಬಿಡಿ ಸರ್ ಅಂತಾನೆ. ಮೇಲ್ಗಡೆ ಹೋದಾಗಲೂ ಮತ್ತೆ ಹನ್ನೆರಡು ಹಾಕಿ ಅಂತಾನೆ, ಅದ್ರ ಮೇಲೆ ಹೋದಾಗಲೂ ಮತ್ತೆ ಹನ್ನೆರಡು ಹಾಕಿ ಸರ್ ಅಂತಾನೆ. ಅವನಿಗೆ ಎಕ್ಸಾಕ್ಟಾಗಿ ಕ್ಯಾಲ್ಕುಲೇಷನ್ಗಳು ಗೊತ್ತಿಲ್ಲದೆ ಇರಬಹುದು.
ಹೌದು.
ಯಾಕಂದರೆ ಇಂಜಿನಿಯರಿಂಗ್ ಬೇಸಲ್ಲಿ ನಾವು ಹೋದಾಗ ನಮ್ಗೆ ಒಳ್ಳೆ ಕ್ಯಾಲ್ಕುಲೇಷನ್ ಸಿಗುತ್ತೆ. ಈ ಪಿಲ್ಲರ್ ಬಗ್ಗೆ ಒಂದು ಐಡಿಯಾ ಕೊಡ್ಬೋದಾ ಸಣ್ಣದು? ಯಾಕಂದರೆ ನನ್ನ ಫ್ರೆಂಡ್ ಒಬ್ಬ, ಕ್ಲೋಸ್ ಫ್ರೆಂಡ್ ಒಬ್ಬ ಹೇಳ್ತಾ ಇದ್ದ, ಒಂದು ಪಿಲ್ಲರಲ್ಲಿ ಒಂದು ರಾಡನ್ನು ಕಡಿಮೆ ಮಾಡಿದ್ರು ಕೂಡ ನಮ್ಗೆ ಎಷ್ಟೋ ಕೆ ಜಿ ಕಬ್ಬಿಣ ಉಳಿಯುತ್ತೆ, ಆದರೆ ಅದು ತುಂಬ ಡೇಂಜರು ಅಂತ ಹೇಳ್ತಾ ಇದ್ದ.
ಹ್ಞೂ ಹೌದು ಸರ್.
ಇದ್ರ ಬಗ್ಗೆ ನೀವೇನು ಹೇಳ್ತೀರಾ ಅಂತ?
ಹಾಂ ಸರ್, ಹೌದು, ಖಂಡಿತ. ಇವಾಗ ನೋಡಿ, ಯಾರೋ ಮೇಸ್ತ್ರಿನ ಕರಿತೀರಾ, ಸರ್ ಇದಕ್ಕೆ ಡ್ರಾ ಇವಾಗ ಹೆಂಗಾಗಿದೆ, ಡ್ರಾಯಿಂಗ್ ತೊಗೊತೀವಿ, ಇಂಜಿನಿಯರ್ ಡ್ರಾಯಿಂಗ್ ತೊಗೊಳ್ಳಿ ಸರ್ ಸಾಕು, ಫುಟ್ಟಿಂಗ್ ನಮಗೆ ಪಿಲ್ಲರ್ ಡ್ರಾಯಿಂಗ್ ಏನು ಬೇಡ ಅಂತಾರೆ.
ಹ್ಞೂ ಓಕೆ,
ಏನಕ್ಕಂದರೆ ಒಂದು twenty five thirty thousand charge ಮಾಡ್ತಾರೆ. ಏನಕ್ಕೆ ಸರ್ ಅಷ್ಟು ಕೊಡ್ತೀರಾ ಅಂತ ಅವ್ರಿಗೆ ಹೇಳ್ತಾರೆ.
ಹೌದು.
ಬಟ್ ಸೇಫ್ಟಿ ಎಷ್ಟಿದೆ ಅಂತೇನೂ ಗೊತ್ತಿಲ್ಲ.
ಹ್ಞೂ
ಎಸ್ಪೆಷಲಿ ನಾವು ಇದು ಪಿಲ್ಲರ್ ಡ್ರಾಯಿಂಗ್ ಮಾಡೋಕ್ಕಿಂತ ಮುಂಚೆ ನಾವು ಎಸ್ ಬಿ ಸಿ ಅಂತ ಕರಿತೀವಿ, safe bearing capacity of soil ಅಂತ ಟೆಸ್ಟ್ ಮಾಡ್ತೀವಿ, ಸಾಯಿಲ್ ಟೆಸ್ಟ್ ಅಂತ ಮಾಡ್ತೀವಿ.
ಹಾಂ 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 ಹಾಂ
ಆ ಸಾಯಿಲ್ ಟೆಸ್ಟ್ ಮೇಲೆ ಇದು ನಿಮ್ಮ ಜಾಗ, ನಿಮ್ಮ ಸಾಯಿಲ್ ಎಷ್ಟು ತೂಕ ತಡಿ ತಡೆಯುತ್ತೆ, ಎಷ್ಟು ಫ್ಲೋರ್ ಹೋಗುತ್ತೆ, ಎಷ್ಟು ಫ್ಲೋರ್ ಹೋಗ್ಬೋದು, ಫೌಂಡೇಶನ್ ಯಾವ ಥರ ಹಾಕಬೇಕು ಅಂತ ನಾವು ಡಿಸೈಡ್ ಮಾಡಿ ಇದು ಮಾಡ್ತೀವಿ.
ಓಕೆ, ಹಾಂ
ಒಂದು ತರ್ಟಿ ಫಾರ್ಟಿ ಬಿಲ್ಡಿಂಗ್ಗೆ ಒಂದು ಹನ್ನೆರಡು ಪಿಲ್ಲರ್ ಬೇಕಾಗುತ್ತೆ.
ಹ್ಞೂ ಓಕೆ,
ಹನ್ನೆರಡು ಪಿಲ್ಲರ್ಗೂ ಸೇಮ್ ಸ್ಟೀಲ್ ಹಾಕೋಕ್ಕಾಗಲ್ಲ ನಾವು.
ಹಾಂ
ಹನ್ನೆರಡು ಸೇಮ್ ಸ್ಟೀಲ್ ಅಂದರೆ ಎಲ್ಲ ಫುಲ್ ಕೆಳಗಡೆ ಎಲ್ಲ ಸಿಕ್ಸ್ಟೀನ್ ಎಮ್ ಎಮ್, ಮೇಲೆ ಎಲ್ಲ ಟ್ವೆಲ್ ಎಮ್ ಆ ಥರ ಬರಲ್ಲ.
ಹಾಂ
ಒಂದೊಂದು ಪಿಲ್ಲರ್ಗೂ ಒಂದೊಂದು ಥರ ಲೋಡ್ ತಗೊಳುತ್ತೆ ಅದು. ಆ ಲೋಡ್ ಮೇಲೇ ಡಿಪೆಂಡ್ ಆಗುತ್ತೆ.
ಓಕೆ ಓಕೆ,
ಪ್ಲಸ್ ನೀವು ಯೂ ಈ ನೀವು ಸ್ಟ್ರಕ್ಚರ್ ಡ್ರಾಯಿಂಗ್ ತೊಗೊಳೋದ್ರಿಂದ ಯೂಸು ಇದೆ, ನಿಮಗೆ ಕಾಸ್ಟ್ ಸೇವ್ ಆಗುತ್ತೆ.
ಓಹೋ ಹೋ, ಹಾಂ ಓಕೆ,
ಏನು ಏನು ಯೂಸ್ ಅಂದರೆ ನೋಡಿ, ಎಲ್ಲ ಮೇಸ್ತ್ರಿ ಏನು ಮಾಡ್ತಾನೆ, ಕೆಳಗಡೆ ಎಲ್ಲ ನಾಲ್ಕು ಫ್ಲೋರ್ ಕಟ್ತೀನಿ ಸರ್ ಅಂದರೆ ಕೆಳಗಡೆ ಟ್ವೆಂಟಿ ಎಮ್ ಹಾಕ್ಬಿಡಿ ಅಂತಾನೆ.
ಹ್ಞೂ
ಕೆಲವೊಂದು ಕಡೆ ಟ್ವೆಂಟಿ ಎಮ್ ಅವಶ್ಯಕತೆನೇ ಇರಲ್ಲ.
ಹಾಂ ಹಾಂ
ಪ್ಲಸ್ ಏನಂದರೆ ಈ ಸ್ಟೀಲ್ ಸುಮ್ಮನೆ ವೇಸ್ಟ್, ಸುಮ್ಮನೆ ನಾವು ಯೂಸ್, ಇದು ನ್ಯಾಷನಲ್ ವೇಸ್ಟ್ ಅಷ್ಟೇ.
ಓಕೆ ಓಕೆ, ಹಾಂ ಹಾಂ
ಸುಮ್ಮನೆ ಅನ್ನೆಸೆಸರಿಯಾಗಿ ಸ್ಟೀಲ್ ವೇಸ್ಟ್ ಮಾಡ್ತೀರಾ. ಅದ್ರ ಬದಲು ನಿಮ್ಮದು ಒಂದು ಸ್ಟ್ರಕ್ಚರ್ ಡ್ರಾಯಿಂಗ್ ಮಾಡೋದ್ರಿಂದ ನಿಮ್ಗೊಂದು ಯೂಸು ಆಗುತ್ತೆ, ಪ್ಲಸ್ ನಿಮ್ಮ ಮನೆಯೂ ಸೇಫ್ಟಿ ಆಗಿರುತ್ತೆ.
ಹಾಂ ಹಾಂ
ಸೊ ಹಂಗಾಗಿ ಪ್ರತಿಯೊಬ್ಬರು ಸ್ಟ್ರಕ್ಚರ್ ಡ್ರಾಯಿಂಗ್ ತೊಗೊಂಡು ತೊಗೊಂಡೇ ಮಾಡಿ.
ಓಕೆ ಓಕೆ, ಹಾಂ ಹಾಂ ಎಷ್ಟು ಪಿಲ್ಲರ್ ಅಂತ ಏನಾದರೂ ಇರುತ್ತಾ ಸರ್, ಐಡಿಯಾ ಇರುತ್ತಾ ಅದಕ್ಕೆ?
ಸೊ ಇಷ್ಟೇ ಪಿಲ್ಲರ್ ಹೇಳಿದ್ನಲ್ಲ, it depends on ಎಷ್ಟು ಫ್ಲೋರ್ ಕಟ್ತಾ ಇದ್ದೀರಾ, ನಿಮ್ಮ ಸಾಯಿಲ್ ಸ್ಟ್ರೆಂತ್ ಎಷ್ಟಿದೆ ಅದ್ರ ಮೇಲೇ ಕೊಡಬೇಕಾಗುತ್ತೆ ಸರ್.
ಓಕೆ, ಹಾಂ ಓಕೆ ಓಕೆ, ಹಾಂ ಹಾಂ ಓಕೆ,
ಸ್ಟ್ರೆಂತ್ ಮೇಲೆ ಕೊಡಬೇಕಾಗುತ್ತೆ. ಇಷ್ಟೇ ಪಿಲ್ಲರ್ ಬರಬೇಕು, ತರ್ಟಿ ಫಾರ್ಟಿಗೆ ಹತ್ತೇ ಪಿಲ್ಲರ್ ಬರಬೇಕು, ಅಲ್ಲ ಹನ್ನೆರಡೇ ಪಿಲ್ಲರ್ ಬರಬೇಕು, ಇಲ್ಲ ಹದಿನಾಲ್ಕೇ ಪಿಲ್ಲರ್ ಬರಬೇಕು ಅಂತೇನಿಲ್ಲ.
ಹಾಂ ಹಾಂ
ಎಷ್ಟು ಪಿಲ್ಲರ್ ಅಂದರೆ ನಿಮ್ಮದು ಸ್ಟ್ರೆಂತ್ ಎಷ್ಟಿದೆ, ನಿಮ್ಮದು ರಿಕ್ವೈರ್ಮೆಂಟ್ ಏನಿದೆ.
ಹಾಂ ಓಕೆ
ಇವಾಗ ಕೆಲವೊಂದು ಕಡೆ ಪಿಲ್ಲರು ಬ ಗೋಡೆ ಕಾಣಿಸ್ಲೇಬಾರ್ದು ಅಂತಾರೆ, ಅದನ್ನ ಫ್ಲೋಟಿಂಗ್ ಪಿಲ್ಲರ್ ಅಂತ ಕರಿತೀವಿ.
ಓಕೆ, ಹ್ಞೂ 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 ಹ್ಞೂ
ಗ್ರೌಂಡ್ ಫಸ್ಟ್ ಫ್ಲೋರಿಂದ ಗ್ರೌಂಡಿಂದ ಫಸ್ಟ್ ಫ್ಲೋರ್ಗೆ ಒಂದು ಪಿಲ್ಲರ್ ಬರುತ್ತೆ, ಫ್ಲೋ ಪಿಲ್ಲರೇ ಕಾಣಿಸ್ಬಾರ್ದು ಅಂತ ಹೇಳ್ತೀವಿ. ಅದನ್ನು ನಾವು ಮತ್ತೆ next next floor floating pillar ಅಂತ ಮಾಡ್ತೀವಿ. ಬೀಮ್ ಒಳಗಡೆಯಿಂದ ಪಿಲ್ಲರ್ ಶುರು ಮಾಡ್ಕೊಂಡು ಮಾಡ್ಬೋದು. ಸೊ ಇದೆಲ್ಲ ಯೂಸ್ ಮಾ ಇದೆಲ್ಲ ಸ್ಟ್ರಕ್ಚರ್ ಡ್ರಾಯಿಂಗ್ ಯೂಸ್ ಮಾಡೋದನ್ನ ಮಾತ್ರ ಮಾಡ್ಬೋದು.
ಓಕೆ ಓಕೆ. ಕೆಲವೊಂದು ಮನೆಗಳು ಈಗ ನಾನು ಇತ್ತೀಚೆಗೆ ನೋಡಿದ್ದು ಸರ್, ಒಂದು ಮನೆ ಕಟ್ಟುತ್ತಿರ್ಬೇಕಾದ್ರೆ ಬಿದ್ದೋಯ್ತು ಬೆಂಗಳೂರಲ್ಲಿ, ದೊಡ್ಡ ನ್ಯೂಸ್ ಕೂಡ ಆಯ್ತು ಅದು.
ಹೌದು
ಕಟ್ತಿರ್ಬೇಕಾದ್ರೆ ಇನ್ನೇನು ಫೈನಲ್ ಫ್ಲೋರಲ್ಲಿ ಇದೆ, ಕಟ್ತಿರ್ಬೇಕಾದ್ರೆ ಇದು ಏನು ವರ್ಸ್ಟ್ ಕೆಲಸನ ಅಥವಾ ಅವ್ನ ಪಿಲ್ಲರ್ ಸರಿಯಾಗಿ ನಿಲ್ಸಿರಲ್ವಾ ಅಥವಾ ಸಾಯಿಲ್ ಟೆಸ್ಟ್ ಮಾಡಿಲ್ಲ, ಇದು ಇದಕ್ಕೆ ಏನು ಮೇಜರ್ ಕಾರಣ ಇದ್ದಿರ್ಬೋದು?
ಸರ್, ಅದೇ ಮೇಜರ್ ಕಾರಣ ಅಂದರೆ ಮೊದಲನೇದಾಗಿ ನಾವು ಸಾಯಿಲ್ ಟೆಸ್ಟ್ ಮಾಡಿರಲ್ಲ.
ಹ್ಞೂ ಟೆಸ್ಟ್ ಮಾಡಿರಲ್ಲ. ಹ್ಞೂ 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 ಹ್ಞೂ
ಎರಡನೇದಾಗಿ ಸುತ್ತು ಸೆಟ್ ಬ್ಯಾಕ್ ಬಿಟ್ಟಿರಲ್ಲ. ಪ್ರತಿಯೊಂದು ಮನೆಗೂ ಸೆಟ್ ಬ್ಯಾಕ್ ಬಿಡಬೇಕಾಗುತ್ತೆ.
ಓಕೆ. ಯಾಕೆ ಅವರು ಅಂದರೆ ಜಾಗ ಉಳಿಸೋದಕ್ಕೋಸ್ಕರ ಬಿಟ್ಟಿರಲ್ವಾ?
ಆ ಜಾಗ ಉಳಿಸೋದಕ್ಕೋಸ್ಕರ ಬಿಟ್ಟಿರಲ್ಲ.
ಹಾಂ ಹಾಂ ಹಾಂ
ಪ್ಲಸ್ ಇನ್ನೊಂದೇನು ಅಂದರೆ, ನಾವು ಸ್ಟ್ರಕ್ಚರ್ ಡ್ರಾಯಿಂಗ್ ಹತ್ರ ಹೋಗ್ತೀವಿ, ಅವ್ರು ಏನು ಮಾಡ್ತಾರೆ, ಡ್ರಾಯಿಂಗ್ ಹಾಕ್ಸ್ಕೊಂಡು ಹೋಗ್ತಾರೆ.
ಹಾಂ ಹಾಂ
ಡ್ರಾಯಿಂಗ್ ಹಾಕ್ಸ್ಕೊಂಡು ಹೋಗಿ ನಾವು ಒಂದು ಮೂರು ಫ್ಲೋರ್ಗೆ ಹಾಕ್ಕೊಟ್ಟಿರ್ತೀವಿ. ನಮ್ಮ ಹತ್ರ ಬಂದಿರ್ತಾರೆ, ಸರ್ ಮೂರು ಫ್ಲೋರ್ಗೆ ಹಾಕ್ಕೊಡಿ ಅಂತಾರೆ. ಅವ್ರು ನೋಡ್ರೆ ಆರು ಫ್ಲೋರ್ ಕಟ್ಟಿರ್ತಾರೆ.
ಓಕೆ ಓಕೆ ಹಾಂ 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 ಓಕೆ ಹಾಂ ಎಸ್ ಎಸ್ ಹಾಂ
ನಾವು ಕೊಟ್ಟಿರೋದೇ ಮೂರು ಫ್ಲೋರು. ನೀವು ಮೊದಲೇ ಯೋಚನೆ ಮಾಡಿ ಹೇಳಿದ್ರೆ ನಮಗೆ, ಸರ್ ನಮ್ಗೆ ಆರು ಫ್ಲೋರ್ ತೊಗೊತಿದ್ದೀನಿ ಅಂದರೆ ನಾವು ಇನ್ನೂ ಮಾಡೋವಾಗ ಇನ್ನೂ ಹೆವಿ ಮಾಡ್ಬೋದು, ಇನ್ನೂ ಹೆವಿ ಮಾಡಿ ನಿಮಗೆ ಇನ್ನೂ ಸ್ವಲ್ಪ ಫೌಂಡೇಶನ್ ಸ್ಟ್ರಾಂಗಾಗಿ ಮಾಡಿ ಕೊಡ್ಬೋದು.
ಹೌದು.
ಇದೆಲ್ಲ ನೀವು ಮೊದಲೇ ಯೋಚನೆ ಮಾಡಿ ಹೇಳಿದ್ನಲ್ಲ, ಅದೇ ಪ್ಲ್ಯಾನಿಂಗ್ ಪ್ಲ್ಯಾನಿಂಗಲ್ಲಿ ಯೋಚನೆ ಮಾಡಿ ನೀವು ಎಷ್ಟು ಫ್ಲೋರ್ ಕಟ್ತೀರಾ, ಫ್ಯೂಚರ್ಲಿ ಯಾವ ಥರ ನಿಮಗೆ ಯೂಸ್ ಆಗುತ್ತೆ, ರೆಂಟಲ್ಲಿ ಕೊಡ್ತೀರಾ, ಯೋಚನೆ ಮಾಡಿ ಮೊದಲೇ ಹೇಳಿದ್ರೆ ನಾವು ಆ ಫೌಂಡೇಶನ್ ಮೊದಲೇ ನಾವು ಸ್ಟ್ರಾಂಗಾಗಿ ಮಾಡ್ಬೋದು.
ಹ್ಞೂ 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 ಹೌದು ಹೌದು. ನೋಡಿ ವೀಕ್ಷಕರೇ, ಮನೆ ಕಟ್ಟಬೇಕಾದ್ರೆ ಎಷ್ಟು ಜಾಗ್ರತೆಯಿಂದ ಕಟ್ಟಬೇಕು ಅಂತ ಹೇಳಿದ್ರೆ, ಯಾಕಂದ್ರೆ ನಾವು ಬಾಳಿ ಬದುಕಿ ವಾಸ ಮಾಡಬೇಕಾಗಿರುವಂಥ ಜಾಗ ಅದು. ಈಗ ಕಟ್ತಿರ್ಬೇಕಾದ್ರೆ ಕೆಲವೊಂದು ಬಿಲ್ಡಿಂಗ್ ಬೀಳ್ತಾ ಇದೆ ಅಂತ ಹೇಳಿದ್ರೆ ನಮ್ಗೆ ಎಷ್ಟು ಭಯ ಆಗುತ್ತಂದ್ರೆ, ನಾವು ನಾವೆಲ್ಲ ಒಂದು ಒಂದು ಹೊಸ ನಂಬಿಕೆಯಿಂದ ಅಥವಾ ನಮ್ಮ ಒಂದು ಒಂದಿಷ್ಟು ಕನಸು, ಮನೆ ಅಂತ ಹೇಳಿದ್ರೆ ಅದೊಂದು ಕನಸು ಅಂತ ಹೇಳ್ತಾರೆ. ಸೊ ಆ ಕನಸನ್ನು ಇಟ್ಕೊಂಡು ಮನೆಯನ್ನು ಕಟ್ಟಿರ್ತೀವಿ. ದಯವಿಟ್ಟು ನೀವು ಪಕ್ಕಾ ಪ್ಲ್ಯಾನಿಂಗ್ ಮಾಡಿಕೊಂಡು ಇಂಜಿನಿಯರಿಂಗ್ ಹತ್ರ ನೀವು ಪ್ಲ್ಯಾನಿಂಗನ್ನು, ಡಿಸೈನನ್ನು ಎಲ್ಲವನ್ನ ತಗೊಂಡು ಏನು ಗಟ್ಟಿಯಾಗಿ ಕಟ್ಟೋಕ್ಕಾಗತ್ತೆ. ಯಾವುದೇ ಮನೆ ಕಟ್ಟಿದ್ರು ಒಂದು ಎಪ್ಪತ್ತು ಎಂಬತ್ತು ನೂರು ವರ್ಷ ಆದರೂ ಅದು ಪಕ್ಕಾ ಇರಬೇಕು. ಆ ಲೆವೆಲ್ಗಾದರೂ ಇವತ್ತಿನ ದಿನದಲ್ಲಿ ನಾವು ಕಟ್ಟಬೇಕಾಗತ್ತೆ. ಸೊ ಹಂಗಾಗಿ ಇದರಲ್ಲಿ ಬರುವಂಥ ವಾಸ್ತು ಇರ್ಬೋದು, ಮೆಟೀರಿಯಲ್ ಎಲಿವೇಷನ್ ಇರ್ಬೋದು, ಮತ್ತು ವಾಲ್ ಮೇಕಿಂಗ್ ಇರ್ಬೋದು, ಇವೆಲ್ಲವನ್ನು ಇವತ್ತಿನ ಎಪಿಸೋಡ್ನಲ್ಲಿ ನಾವು ಡಿಸ್ಕಷನ್ ಮಾಡಿದ್ದೀವಿ. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಜಾಯ್ನ್ ಆಗಿ ಇಷ್ಟು ಮಾಹಿತಿಯನ್ನು ಕೊಟ್ಟಿರೋದಕ್ಕೆ heggadde Studio ಕಡೆಯಿಂದ ತುಂಬ ಧನ್ಯವಾದ sir.
ನಮಸ್ಕಾರ sir.
Thank you sir, thank you. ನೋಡಿದ್ರಲ್ಲ ವೀಕ್ಷಕರೇ, ನಿಮಗೆ S K designs and constructions ಅವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ಕೊಟ್ಟಿರ್ತೀನಿ. ನೀವು ಮನೆಯನ್ನು ಕಟ್ತಾ ಇದ್ದರೆ ಇವ್ರನ್ನ ಒಮ್ಮೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಡಿಸೈನ್ ಆಗಿರ್ಬೋದು, ಇಲ್ಲ ನಾ ನನ್ನ ಹತ್ರ ಸೈಟ್ ಇದೆ ಮನೆಯನ್ನು ಕಟ್ಕೊಡಿ ಅನ್ನೋದಾಗಿರ್ಬೋದು, ಇದಕ್ಕೆ ಪ್ರತಿಯೊಂದಕ್ಕೂ ಕೂಡ ಶಿವಕುಮಾರ್ ಅವ್ರನ್ನ ನೀವು ನೇರವಾಗಿ ಭೇಟಿ ಕೂಡ ಆಗ್ಬೋದು. ಅವ್ರದ್ದೇ ಆಫೀಸ್ ಇದೆ, ಅದರ ಲೊಕೇಶನ್ ಕೂಡ ಇರುತ್ತೆ, ಅಡ್ರೆಸ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.